ಸಿಟಿ ನಾನು ಹೇಳ್ತೀನಿ ಖಂಡಿತವಾಗಿ ಒಂದು ಎಫ್ ಐ ಆರ್ ಹಾಕ್ಸ್ಕೊಂಡ್ಬಂದು ಜೈಲಲ್ಲೇ ನಿನ್ನ ಹೊಡಿತೀನಿ ನನ್ನ ಮಗನೇ ನಿನ್ನ ನಿನ್ನ ಜನಪ್ರತಿನಿಧಿ ಎಕಡೆ ಹಾಕ ನಿನ್ಗೆ ಏಯ್ ಮೇಡಮ್ ಲಕ್ಷ್ಮೀ ಹೆಬ್ಬಾಳ್ಕರ್ ನಾನ್ ಬರ್ತೀನಿ ಈ ನನ್ನ ಮಗನ್ಗೆ ಎಕ್ಕ ನಾನ್ ಹೊಡಿತೀನಿ ನೀವು ನಿಂತ್ಕೊಳ್ಳಿ ನಿಮ್ಮನ್ನ ಹೆಂಗ ನಾನು ನೋಡ್ತೀನಿ ಮಗನೇ ಏ ಕಾಲು ಕೆ ಜಿ ಮಾಂಸ ಇಲ್ಲ ನಿನ್ಗೆ ಬಾಡಿನಲ್ಲಿ ಕುಡ್ದ್ ಬಿಟ್ಟು ಗಾಡಿ ಓಡಿಸಿ ಯಾರ್ನ ಸಾಯ್ಸಿದ್ದೆ ಬುದ್ಧ್ಬಿಟ್ಟು ನೀನು ಎಷ್ಟ ಕೊಟ್ಟರು ಎಣ್ಣ ನಿನ್ಗೆ ಕುಡ್ದ್ಬಿಟ್ಟು ಹೇಳಕ್ ಇದ್ ಮಾತನಾಡ್ಕಾ ಏ ಕುಡ್ಕ ಎಷ್ಟ ಕೊಟ್ರು ದುಡ್ಡು ನಿನ್ಗೆ ಎಷ್ಟ್ ಕೊಟ್ಟ ರಮೇಶ್ ಜಾರಕಿಹೊಳಿ ಅವ್ನು ಕೊಟ್ಟಿರ್ತಾನೆ ಬಿಡು ನಿನ್ಗೆ ಅವ್ನು ರಮೇಶ್ ಕೇಳ ಅವನ್ ಸಾಹ್ಕಾರ ಅಂತೆ ಸಾಹುಕಾರ ಅಲ್ಲ ಅವನು ನಿನ್ನಂತ ಮಗನೇ ಏಯ್ ಎದುರುಗಡೆ ಏಯ್ ಏನ್ ಜಸ್ಟ್ ಮಿಸ್ ಆಕ ಈ ಕಾಂಗ್ರೆಸ್ ಅವ್ರ ಬುದ್ಧಿ ಇಲ್ಲ ಏ ಒಬ್ಬರು ಪ್ರಶ್ನೆ ಮಾಡಲ್ಲ ನೀವು ಅವ್ರಿಗೆ ಕಾಂಗ್ರೆಸ್ ಅಧ್ಯಕ್ಷೆ ಸೌಮ್ಯ ರೆಡ್ಡಿ ಏನ್ ಬಾಯಲ್ಲಿ ಎಣ್ಣಿಟ್ಕೊಂಡಿದ್ಯಮ್ಮ ಪ್ರಶ್ನೆ ಮಾಡು ಕಾಂಗ್ರೆಸ್ ಎಂ ಎಲ್ ಎ ಪ್ರಭಾ ಮಲ್ಲಿಕಾರ್ಜುನ್ ಯಾಕೆ ಪ್ರಶ್ನೆ ಮಾಡ್ತಾ ಇಲ್ಲ ಶಾಮ್ನವ್ರು ಶಿವಶಂಕರಪ್ಪನ ಸೊಸೇನಾ ನೀವು ಯಾಕೆ ಪ್ರಶ್ನೆ ಮಾಡ್ತಾ ಇಲ್ಲ ಎಂ ಎಲ್ ಎ ಆಗ್ಬಿಟ್ರೆ ಸಾಕ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ ಹರಿಹರ ಎಂ ಎಲ್ ಎ ಯಾಕೆ ತಾವೊಬ್ಬ ಕಾಂಗ್ರೆಸ್ ಎಂ ಎಲ್ ಎ ಆಗಿ ಇದನ್ನ ಯಾಕೆ ಪ್ರಶ್ನೆ ಮಾಡಿಲ್ಲ ಮಿನಿಸ್ಟರ್ ಲಕ್ಷ್ಮಿ ಅಬ್ಬಾಳ್ಕರ್ಗೆ ವೇಷ್ಯ ಪಟ್ಟ ಕಟ್ಟೋ ಈ ಕುಡ್ಕ ನನ್ನ ಮಗನ್ಗೆ ಯಾಕೆ ಪ್ರಶ್ನೆ ಮಾಡಿಲ್ಲ ಯಾಕೆ ಎಕ್ಕಡದಲ್ಲ ಹೊಡೆದಿಲ್ಲ ಏ ಖಂಡಿತವಾಗಿ ಬಿಜೆಪಿ ಅರ್ಥ ಮಾಡ್ಕೊಳ್ಳಿ ಈ ನನ್ನ ಮಗ ಸಿಗಲಿ ಈ ನನ್ನ ಮಗನ ಹುಡ್ಕೊಂಡೋಗಿ ಎಕ್ಕಡದಲ್ಲ ಹೊಡಿದೀನಿ ಗ್ಯಾರಂಟಿ ಏಯ್ ಹಲ್ಕಟ್ ಕುಡ್ಕ ಆಸನದಲ್ಲಿ ಕುಡ್ದು ಬಿಟ್ಟು ಗಾಡಿ ಹಚ್ಬಿಟ್ಟು ಏ ಕುಡ್ಕ ಏ ಕುಡ್ಕ ನೀನೊಬ್ಬ ಹೀರೋನೇನು ಏ ಹಟ್ ಲಕ್ಷ್ಮಿ ಅಪ್ಪಾಳ್ಕರ್ ಅವ್ರೆ ಬನ್ನಿ ಈ ನನ್ನ ಮಗನ್ ನಾನ್ ನೋಡಿದ್ದೀನಿ ನನ್ ಮೇಲೆ ಎಫ್ ಐ ಆರ್ ಆಗ್ಲಿ ಪರವಾಗಿಲ್ಲ ನಾನ್ ಜೈಲಲ್ಲಿ ಹೋಗಿ ಮಗನ್ ಮತ್ತೆ ಒಂದು ನೋಡಿಬೇಕೀಗ ಏಯ್ ನಿನ್ನ ಅದೃಶ್ಯ ಕರೆಕ್ಟ್ ಆಗೈತೆ ನಾನ್ ಬಿಜಿ ಇದ್ದೀನಿ ಖಂಡಿತವಾಗಿ ಹೇಳ್ತೀನಿ ಒಂದು ಎಫ್ ಐ ಆರ್ ಹಾಸ್ಕೊಂಡ್ಬಂದು ಜೈಲ್ ಓಡಾ ನಿನ್ ಕೊಡ್ತೀನಿ ಗ್ಯಾರಂಟಿ ನಾನು ಮಗನೇ ನೀನು ಲಕ್ಷ್ಮೀ ಹಬ್ಬಾಳ್ಕರ್ಗಲ್ಲ ಯಾವುದೇ ಹೆಣ್ಣು ಮಕ್ಕಳಿಗೆ ನಿನ್ನಿಂದನೇ ಮಾಡಿದ್ರೆ ನಿನ್ನ ಬಟ್ಟೆ ಅರ್ಧ ಕೊಡ್ತೀನಿ ನನ್ನ ಮಗನೆ ಒಬ್ಬ ಒಬ್ಬ ಮಿನಿಸ್ಟರು ಕರ್ನಾಟಕದಲ್ಲಿ ಸೇಫ್ ಇಲ್ಲ ಅಂದ್ರೆ ಸಾಮಾನ್ಯ ಹೆಣ್ಣು ಮಕ್ಕಳು ಹೆಣ್ಣು ಮಕ್ಕಳ ಕತೆ ಹಿಂಗೆ ಸಿ ಎಂ ಸಿದ್ದರಾಮಯ್ಯವ್ರೆ ಇಂತ ಒಬ್ಬ ಒಬ್ಬ ಲಕ್ಷ್ಮಿ ಹೆಬ್ಬಾಳ್ಕರ್ನ ಬಿಡ್ತಾ ಇಲ್ಲ ಒಬ್ಬ ಮಿನಿಸ್ಟರ್ನ ಬಿಡ್ಲಿಲ್ಲ ಈ ಹಲ್ಕಟ್ ರವಿ ಅಂತವರು ರಮೇಶ್ ಜಾರಕಿಹೊಳಿ ಅಂತವರು ಈ ಎಂಟೈರ್ ಎಪಿಸೋಡ್ಗೆ ಬ್ಯಾಕ್ ಗ್ರೌಂಡ್ ಅಲ್ಲಿ ಇರೋನೆ ಅವನ್ ರಮೇಶ್ ಜಾರಕಿಹೊಳಿ ಏ ನೀನೇ ತಾನೇ ನಾವು ರಮೇಶ್ ಜಾರಕಿಹೊಳಿ ಈ ಓಟಿ ಡಿವಿನ ಬಿಟ್ಟಿರೋದು ನಮಗ್ ಗೊತ್ತಿಲ್ಲ ಅನ್ಕೊಂಡಿದ್ಯಾ ನಿನ್ಗೆ ಲಕ್ಷ್ಮೀ ಅಬ್ಬಾಳ್ಕರ್ ಕಂಡ್ರೆ ತಿಕಾ ಹೋರಿ ನಿನ್ಗೆ ಇವನು ಇವನು ಮುಂಚೆನೂ ಒಂದ್ ಮಾತಂದಿದ್ದ ಆ ಯಾಕೋ ಹೆಣ್ಮಕ್ಕಳ ನೋಡ್ರೆ ಅಷ್ಟು ತಿಕಾ ಹೋರ್ಕೊಂತೀರ ಲೇ ಅಲ್ಲಿ ನೋಡಿದ್ರೆ ಪಾರ್ಲಿಮೆಂಟ್ ಅಲ್ಲಿ ಅಂಬೇಡ್ಕರ್ ಅವಾಗ ಅವಮಾನ ಮಾಡ್ತಾನೆ ಅವನೊಬ್ಬ ಜೈನು ಗಡಿಪಾರು ಕರ್ನಾಟಕದ ಬೆಳಗಾಂ ಅಸೆಂಬ್ಲಿನಲ್ಲಿ ಒಂದು ಹೆಣ್ಣನ್ನ ವೇಷ್ಯ ಹೋಲಿಸ್ತೀರಾ ಏ ನೀವೆಲ್ಲ ಯಾವ ಸೀಮೆ ಗಂಡಸ್ರು ಒಂದು ಹೆಣ್ಣು ಆಗ್ಬೇಕು ಅಂದ್ರೆ ಒಂದು ಗಂಡಸ್ ಕಾರಣ ಅವನ ಅವನ ಕಾಮುಖತೆ ಕಾರಣ ಏ ರವಿ ನಿನ್ನಂತ ಹಲಕಟ್ಟೆಗಳಿಂದನು ಹೆಣ್ಣು ಮಕ್ಕಳು ಆಗೋದು ನಿನ್ನ ದೋಸ್ತ ರಮೇಶ್ ಹೋಳಿ ಜಾರಕಿಹೊಳಿ ಅಂತವ್ರಿಂದ ಹೆಣ್ಮಕ್ಳು ಆಗೋದು ನಿಮ್ಮ ಬಾಸು ಮಾಜಿ ಮಾಜಿ ಜೈಲು ಯಡಿಯೂರಪ್ಪ ಇಂದ ಹೆಣ್ಮಕ್ಳು ಆಗೋದು ನಿನ್ನ ದೋಸ್ ನಿನ್ನ ದೋಸ್ ಆರ್ ಆರ್ ನಗರದ ಆ ಹಲ್ಕಟ್ ಫೋರ್ ಟ್ವೆಂಟಿ ಆಂಧ್ರ ನಾಯ್ಡು ಆಂಧ್ರ ಅಂತೋರಿಂದ ಕಣೋ ಹೆಣ್ಮಕ್ಳು ವೇಶ್ಯಾಗೋದು ಹೆಣ್ಮಕ್ಳೋ ಹಲ್ಕಟ್ ಹಕಟ್ ಓಬವ್ವ ಗಂಡನಿಗೆ ಊಟ ಇಟ್ಟು ಎದುರಾಳಿ ಸೈನ್ಯದ ತಲೆ ಬುಲ್ಡೆ ಹೊಡೆದಾಕದ್ಲಾ ಆ ಈ ಏ ಏ ಹಲ್ಕಟ್ ರವಿ ಬ್ರಿಟಿಷರ ವಿರುದ್ಧ ಹೊಟ್ಟೆನಲ್ಲಿ ಮಗು ಹುಟ್ಟಿಲ್ಲ ಅಂತ ವಿರೋಧ ಮಾಡದ್ಲಲ್ಲ ಆ ಕಿತ್ತೂರು ರಾಣಿ ಚೆನ್ನಮ್ಮನ ಮಣ್ಣಲ್ಲೇ ಏ ಹಲ್ಕಟ್ ರವಿ ಹನ್ನೆರಡನೇ ಶತಮಾನದಲ್ಲಿ ಏ ನಾನು ಒಕ್ಕಲಿಗಾದ್ರೂ ಬಸವೇಶ್ವರ ಅವರ ಫಾಲೋವರು ಬಸವಣ್ಣನ ಚಿಂತನೆಗಳನ್ನ ಫಾಲೋ ಮಾಡ್ತೀನಿ ಅದನ್ನ ಆಚರಣೆಗೆ ಲಿಖಿತ ರೂಪದಲ್ಲಿ ತಂದಂತ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವ್ರನ್ನ ನಾವು ಆಡಿ ಹೊಗಳ್ತೀವಿ ಎದೆ ಇಟ್ಕೊಂಡಿದೀವಿ ಅಲ್ಲಿ ನೋಡಿದ್ರೆ ದೇಶಕ್ಕೆ ಸಂವಿಧಾನ ಕೊಟ್ಟಂತ ಅಂಬೇಡ್ಕರ್ಗೆ ಅವನ ಅವಮಾನ ಮಾಡ್ತಾನೆ ಅವನೊಬ್ಬ ಗಡೀಪಾರ ಮುಖ್ಯ ಏನೋ ಹೋಮ್ ಮಿನಿಸ್ಟ್ರು ಇಲ್ಲಿ ನೋಡಿದ್ರೆ ನಮ್ಮ ಲಕ್ಷ್ಮಿ ಅಬ್ಬಾಳ್ಕರ್ಗೆ ಏಯ್ ಬ್ಯಾಕ್ ಗ್ರೌಂಡ್ ಸಾವಿರ ನಾಯಿ ನಾಯಿ ಖಂಡಿತವಾಗಿ ನಾನು ಬೆಳಗ್ಗೆ ಸೂರ್ಯ ಮುಕುಂದರಾಜ್ ಕೇಳಿದೆ ಏ ಸೂರ್ಯ ಇವನ್ಗೆ ಹೊಡಿಬೇಕಲ್ಲೇ ಅಂತ ಬೇಡ ಅಂದ ಅವನು ಬೇಡ ಕಾನೂನು ಕೈ ಅಂತ ಅಂತಂದ ನಾನು ಹೇಳಿದ್ದೀನಿ ಕಾಂಗ್ರೆಸ್ ಅವ್ರಿಗೆ ನಾನು ಅವನ ಹೊಡೆದ್ಬಿಟ್ ಜೈಲಿಗೆ ಹೋಗ್ತೀನಿ ಜೈಲಲ್ಲಿ ಹೋಗಿ ಹೊಡಿತೀನಿ ಅವನಿಗೆ ಇವತ್ತು ಒಬ್ಬ ಮಿನಿಸ್ಟರ್ ಬಿಡಲ್ಲ ಅಂದ್ರೆ ಸಾಮಾನ್ಯ ನಮ್ಮ ಇಂಟಿಗೆ ನಮ್ಮ ಮಕ್ಕಳಿಗೆಲ್ಲೋ ಬಿಡ್ತೀರಾ ನೀವು ಅಶೋಕ ಈ ನನ್ನ ಮಕ್ಕಳಿಗೆ ಹೇಳು ನಾವು ಕನ್ನಡಿಗರು ನಿಮ್ಮ ಹಿಂದಿವಾಲಗಳು ನಿಮ್ಮ ಈ ಬಿ ಜೆ ಪಿ ನಿಮ್ಮ ಈ ಪಕ್ಷ ಒಂದು ಲಿಮಿಟ್ ಅಲ್ಲಿ ಇರ್ಲಿ ಲಿಮಿಟ್ ಮೀರಿದ್ರೆ ಮನೆಗೆ ನುಗ್ಗು ಹೊಡಿತೀವಿ ನಿಮ್ಗೆ ಏಯ್ ನೀನು ಮಿನಿಸ್ಟರ್ ಆಗಿರೋ ಎಮ್ ಎಲ್ ಎ ಆಗಿರೋ ಹೆಣ್ಣು ಮಕ್ಕಳ ವಿಚಾರಕ್ಕೆ ತಲೆ ಹಾಕರ ಕರ್ನಾಟಕದ ಮರ್ಯಾದೆಗನ್ನು ಕೈ ಇಟ್ಟರೆ ಏಯ್ ಮನೆಗೆ ನುಗ್ಗು ಓಡಿತೀವಿ ನಿಮಗೆ ವಿ ವಿಲ್ ಎಂಟರ್ ಯುವರ್ ಓಮ್ಸ್ ನನಗೇನು ಸೆಕ್ಯೂರಿಟಿ ಬೇಕಾಗಿಲ್ಲ ಪೊಲೀಸ್ ಸೆಕ್ಯೂರಿಟಿ ವಿತೌಟ್ ಸೆಕ್ಯೂರಿಟಿ ನಿನ್ನ ಮನೆ ನುಗ್ಗು ಓಡಿತೀವಿ ನಾವು ಇನ್ನೊಂದು ಸಾರಿ ಅಸೆಂಬ್ಲಿ ದೇವಸ್ಥಾನ ಕಾನೂನು ಮಾಡೋ ದೇವಸ್ಥಾನದಲ್ಲಿ ನೀನು ನಿನ್ನ ತೀಟೆಗೆ ನಿನಗೆ ಮಾಡಿದ ಕಾನೂನು ಶಿಕ್ಷೆ ಬಿಟ್ಟಾಕೋ ಮನೆಗ್ ನುಗ್ಗು ಹೊಡಿತೀವಿ ನಿನಗೆ ಓಟಿ ನಿನ್ನ ಮನೆಗೆ ನುಗ್ಗು ಹೊಡಿತೀವಿ ನಾವು ನಾಪಕ ಇಟ್ಕೋ ಚಿಕ್ಕಮಂಗ್ಳೂರ್ ಮನೆಗ್ ನುಗ್ಗು ಹೊಡಿತೀವಿ ನಿನಗೆ ಮಗನೇ ಎಚ್ಚರವಾಗಿರೋ ಮನೆಗ್ ನುಗ್ಗುದ್ರೆ ಒದೆ ಬಿದ್ಮೇಲೆ ಪೊಲೀಸರು ಬರ್ತಾರೆ ಪರವಾಗಿಲ್ಲ ನಿನಗೋಸ್ಕರ ಒದೇ ಹೊಡೆದು ನಾನು ಜೈಲ್ ಹೋಗಿ ಇದ್ದೀನಿ ನಾನು ಜೈಲ್ ಹೋಗಿ ನಾನು ನಾನೇನ್ ಜೈಲನ್ನು ಫಸ್ಟ್ ಟೈಮ್ ನೋಡ್ತಾ ಇಲ್ಲ ಮಗನೇ ಒಡದ್ರೆ ಒಡದ್ರೆ ಆ ಬಾಯಿಯಲ್ಲಿರೋ ಮೂವತ್ತೆರಡು ಅಲ್ಲು ಆ ಬೈಯಲ್ಲಿರೋ ಮೂಳೆಗಳಿರೋ ಪುಡಿ ಪುಡಿ ಯಾವ ಓಡಬೇಕು ರಾಸ್ ಕಲ್ ನೀನು ಮಗನೇ ಒಬ್ಬ ಹೇ ಅವಳ ಬ್ಯಾಕ್ ಗ್ರೌಂಡ್ ಬಗ್ಗೆ ಕೇಳೋ ರಮೇಶ್ ಜಾರಕಿಹೊಳಿಗೆ ಹಲ್ಕಟ್ಗೆ ಏ ಸಾಮಾನ್ ಮೇಲೆ ಗೆಜ್ಜೆ ಕೊಡ್ಬೇಕು ನನ್ನ ಸಾಮಾನ್ ಹುಷಾರ್ ಅರ್ಥ ಆಯ್ತಾ ಏ ಹುಷಾರಾಗಿರು ಮಗನೆ ಕುಡಿಯಕ್ಕೆ ಎಣ್ಣೆ ಪಾರ್ಟಿ ಕೊಟ್ಟ ಅಂತ ಕುಡಿದು ಬಿಟ್ಟು ಬಾಯಿಗೆ ಬಂದಂಗೆ ಮಾತಾಡಿದ್ರೆ ಮಗನೆ ಮೈಯಲ್ಲಿರೋ ಮೂಳೆಗಳು ಬಾಯಲ್ಲಿರೋ ಅಲ್ಲಿರಲ್ಲ ನಿನಗೆ ನೆಕ್ಸ್ಟ್ ಟೈಮ್ ಮಾತಾಡಕ ಅಲ್ಲಿರಲ್ಲ ಮಗನೇ ಏಯ್ ನಿನಗೆ ಹೊಡೆದು ಉಟ್ಟು ಬೇಕಾದ್ರೆ ಜೈಲ್ ಹೋಗಿದ್ದೀನಿ ಆಮೇಲೆ ಜೈಲಲ್ಲೂ ಬಂದು ಹೊಡಿತೀನಿ ನಾನು ಎಚ್ಚರವಾಗಿರೋ ಯಾವ ಆರ್ ಎಸ್ ಎಸ್ ಯಾವ ಬಿಜೆಪಿ ಬರಲ್ಲ ನಾನ್ ನೋಡಿದಿನಿ ಜೀವನ ಅಂದ್ರೆ ಏನು ಅಂತ ಕೋವಿಡ್ ಸಮಯದಲ್ಲಿ ಮೂವತ್ತು ಸಾವಿರ ಜನ ಸತ್ತೋದ್ರು ಯಾರು ಆಗಿಲ್ಲ ಏಯ್ ಕೆಂಪೇಗೌಡ ಅದೇ ವಂಶದವನು ಪಾಳ್ಯಗಾರನೇ ಕೆಂಪೇಗೌಡ ಪಾಳ್ಯಗಾರ ಅದೇ ಬ್ಲಡ್ ಮನೆಗ್ ನು ಹೊಡಿತೀನಿ ನಿನ್ಗೆ ಇನ್ನೊಂದು ಸತಿ ಯಾವುದೇ ಹೆಣ್ಣು ಮಕ್ಕಳಿಗೆ ಇವಾಗ್ಲೂ ಹೇಳ್ತೀನಿ ಲಕ್ಷ್ಮಿ ಹಬ್ಬಾಳ್ಕರ್ ಮೇಡಮ್ ಬನ್ನಿ ನಿಂತ್ಕೊಳ್ಳಿ ಇವ್ನ ನಾನೇ ಹೊಡಿತೀನಿ ಚಪ್ಪಲಿ ಕಿತ್ತೋ ಗಂಟಾ ಹೊಡಿತೀನಿ ಬೂಟ್ ಕಿತ್ತೋ ಗಂಟಾ ಹೊಡಿತೀನಿ ಆಮೇಲೆ ಬೇಕಾ ಜೈಲ್ಗೆ ಹೋಗ್ತೀನಿ ಥ್ಯಾಂಕ್ ಯು